ಇವತ್ತು ನೋಡಿ ಫ್ರೆಂಡ್ಸ್, ನಾವೆಲ್ಲರೂ ಪೇಟೆಗೆ ಹೋಗ್ತಾ ಇದ್ದೀವಿ. ಏನು ಅಂದರೆ ಇವತ್ತು ನನ್ನ ಮಗಳೇನೋ ತಗೋಬೇಕು, ಪೇಟೆಗೆ ಹೋಗೋಣಮ್ಮ ಅಂದ್ಲು, ಹಾಗಾಗಿ ಹೊರಟಿದ್ದೀವಿ. ನೋಡಿ ಇವತ್ತು ನಾವು 3 ಜನ ಮಾತ್ರ ಹೋಗ್ತಾಯಿದ್ದೀವಿ. ನೋಡಿ ಎಷ್ಟು ಖುಷಿಯಾಗತ್ತಂದರೆ, ಈಗ ಒಂದು 2 ತಿಂಗಳಾಯಿತು ನಾವು ಹೊರಗಡೆ ಎಲ್ಲೂ ಹೋಗಿಲ್ಲ, ಇವತ್ತು ಹೊರಟಿದ್ದೀವಿ. ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಹೊರಗಡೆ ಹಸಿರಾಗಿರುತ್ತೆ ನೋಡಿ, ನಮ್ಮ ಮನೆಯವರು ಡ್ರೈವಿಂಗ್ ಮಾಡ್ತಾಯಿದ್ದಾರೆ ನೋಡಿ, ಹೊರಗಡೆ ಎಲ್ಲ ಹಸಿರಾಗಿರುತ್ತೆ. ನಾವಿರೋದೇ ಹಳ್ಳಿಯಲ್ಲಿ, ಅಂದರೆ ನಾವು ಹಸಿರು ಮಧ್ಯನೇ, ಗ್ರೀನ್ ಮಧ್ಯನೇ ಇದ್ದೀವಿ. ಆದ್ರೂ ಹೊರಗಡೆ ಹೋಗೋ ಖುಷಿನೇ ಬೇರೆ. ಯಾಕೆಂದರೆ ತುಂಬ ಮಳೆ ಬರ್ತಿದೆ, ತುಂಬ ಮನೆ ಒಳಗೆ ಇದ್ದು ಇದ್ದು ನಮಗೂ ಬೇಜಾರಾಗಿತ್ತು. ಸುಮ್ಮನೆ ಒಂದು ಟ್ರಿಪ್ ಹೋಗೋಣ, ಮಗಳಿಗೇನೋ ಬೇಕು ಅಂದ್ಲು, ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀವಿ ಪೇಟೆಗೆ, ತೀರ್ಥಹಳ್ಳಿಗೆ ಹೋಗ್ತಾಯಿದ್ದೀವಿ. ನೋಡಿ ಈಗ ನಮ್ಮ ಮನೆಯವ್ರು ಗಾಡಿ ಓಡಿಸ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅದರಲ್ಲಿ ಸಾಂಗೆಲ್ಲ ಹಾಕಿದ್ರಲ್ಲ, ಅದಕ್ಕೆ ವೀಡಿಯೋ ಸರಿಯಾಗಿರಲಿಲ್ಲ, ಹಾಗಾಗಿ ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ ಈಗ. ಅಂದರೆ ನಾವೀಗ ಯಾವಾಗಲೂ ಮನೇಲೇ ಇರ್ತೀವಲ್ಲ ಫ್ರೆಂಡ್ಸ್, ಒಂದು ರೌಂಡ್ ಹೊರಗಡೆ ಹೋಗಿ ಬಂದಾಗ ನಮಗೂ ಮೈಂಡೆಲ್ಲ ಫ್ರೆಶ್ ಆಗುತ್ತೆ. ನಾವೀಗ ಅಂದರೆ ಈಗ ಲೇಡೀಸಿಗೆ ಮನೆಯಲ್ಲೇ ಜಾಸ್ತಿ ಇರ್ತೀವಿ ನಾವು, ಅಡುಗೆ ಮಾಡೋದು, ಬರೀ ಎಲ್ಲ ಬರೀ ಬಿಸ್ನೆಸ್ ಇರುತ್ತೆ, ಎಲ್ಲ ನೋಡ್ಕೊಳ್ಳೋದು, ಟೆನ್ಷನ್ ಇರುತ್ತೆ. ಈ ರೀತಿ ನಾವು ಒಂದು ರೌಂಡ್ ಹೊರಗಡೆ ತಿಂಗಳಿಗೆ 2 ತಿಂಗಳಿಗೆ ಒಂದು ಸಲ ಹೊರಗಡೆ ಹೋದಾಗ ನಮಗೂ ಏನಾದರೂ ಬೇಕಾದಾಗ ತೊಗೊಂಬರೋಕ್ಕಾಗುತ್ತೆ ಪೇಟೆಗೆ ಹೋಗಿ. ನಮಗೆ ಹಳ್ಳೀಲಿ ಏನೂ ಸಿಗೋದಿಲ್ಲ, ನಾವೆಲ್ಲ ಪೇಟೆಗೆ ಹೋಗಿಯೇ ತರಬೇಕು. ಹಾಗಾಗಿ ನಾವೀಗ 2 ತಿಂಗಳಿಗೆ 1 ತಿಂಗಳಿಗೆ ಒಂದು ಸಲ ಈ ಥರ ಹೋಗ್ತೀವಿ. ಹೋದಾಗ ನಾವೆಲ್ಲ ಏನೇನು ಬೇಕು ನಮ್ಮ ಮನೆಗೆ, ಅಂದರೆ ಬಿಸ್ನೆಸ್ಸಿಗೆಲ್ಲ ಏನೇನು ಬೇಕು ಎಲ್ಲ ತೊಗೊಂಬರ್ತೀವಿ. ಈಗ ನೋಡಿ ಎಷ್ಟು ಚೆನ್ನಾಗಿದೆ, ಎರಡೂ ಕಡೆ ಗ್ರೀನರಿಯಾಗಿ ಹಸಿರು ಹಸಿರಾಗಿ. ನಾವಿರೋದೇ ಹಳ್ಳೀಲಿ, ಆದರೂ ಹಸಿರು ಹಸಿರಾಗಿರುತ್ತಲ್ಲ, ಇವೆಲ್ಲ ನೋಡೋಕ್ಕೊಂಥರ ಕಣ್ಣಿಗೆಲ್ಲ ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು. ಈಗ ಹಸಿರಿದೆಯಲ್ಲ, ಇದನ್ನು ನೋಡಿದಷ್ಟು ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು, ಅಂದರೆ ದೃಷ್ಟಿ ತುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟೇ ಈಗ ಟೆನ್ಷನ್ ಇರಲಿ, ಏನೇ ಇರಲಿ, ಏನೇ ಕೆಲಸ ಮಾಡ್ತಾಯಿರಲಿ, ಏನೇ ಮಾಡ್ತಾಯಿರಲಿ, ನಾವು ಒಂದು ಅರ್ಧ ಗಂಟೆ, 10 ನಿಮಿಷ, 20 ನಿಮಿಷ ಈ ಹಸಿರನ್ನ ನೋಡಬೇಕು, ಕಣ್ಣಿಗೆ ತುಂಬ ಒಳ್ಳೆಯದು. ಈ ಹಸಿರು ನೋಡಿದಷ್ಟು ನಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತೆ. ಮತ್ತು ನಾವು ಈ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತಿನ್ನಬೇಕು, ಅವಾಗವಾಗ ಪಲ್ಯ ಮಾಡಿ ಚಟ್ನಿ ಮಾಡಿ ತಿಂತಾ ಇರಬೇಕು, ಅದು ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಇಲ್ಲೆಲ್ಲ ನೋಡಿ ಗದ್ದೆ ಎಲ್ಲ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹಸುಗಳು ಮೇಯ್ತಾ ಇದ್ದಾವೆ, ತುಂಬ ಮಳೆ ಬರ್ತಿದೆ. ಈ ಥರ ಮಳೆ ಬಂದಾಗ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ ನಮಗೆ. ನೋಡಿ ಇದು ಏನಂದರೆ ನಮಗೇನಾದರೂ ಐಟಮ್ ಬೇಕು ಅಂದರೆ ನಾವು ಹೋಗಲೇಬೇಕಾಗತ್ತೆ. ತುಂಬಾ ಮಳೆ ಬರ್ತಿದೆ, ಮೋಡ ಹೇಗಿದೆ ನೋಡಿ, ಎಲ್ಲ ಕಪ್ಪಾಗ್ಬಿಟ್ಟಿದೆ. ಅಂದರೆ ಮಳೆ ಬರೋಕ್ಕಾಗಿದೆ, ಈಗ ಮಳೆ ಬರುತ್ತೆ ಈಗ.
ಅದರಲ್ಲೇ ಸ್ವಲ್ಪ ಬಿಸಿಲಿತ್ತು. ಹಾಗೆ ನೋಡಿ ಇಲ್ಲೆಲ್ಲ ಬಿಸಿಲು ಬಂದಿದೆ ಸ್ವಲ್ಪ ಈಗ, ಆ ಕಡೆ ಎಲ್ಲ ಮಳೆ ಬರ್ತಿದೆ. ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು. ನಾವು ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ, ನನ್ನ ಮಗಳು ಬೇಡ ಅಂದ್ಲು. ಏಕೆಂದರೆ ಸ್ವಲ್ಪ ಲೇಟಾಗಿತ್ತು, ಊಟಕ್ಕೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಬೇಡ ಅಂದ್ಲು. ಇಲ್ಲಿ ತುಂಬಾ ಮಳೆ ಬರ್ತಿತ್ತು, ಮತ್ತು ನಾವು ಛತ್ರಿ ತರಲಿಲ್ಲ, ಹಾಗಾಗಿ ಇಲ್ಲಿ ಫೋಟೋಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇಲ್ಲೆಲ್ಲ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ, ಆಗಲಿಲ್ಲ. ಜೋರಾಗಿ ಮಳೆ ಬರ್ತಿದೆ ನೋಡಿ, ಇಲ್ಲಿ ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟು ಮಳೆ ಬರ್ತಿದೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆಲ್ಲ. ನೋಡಿ ಈಗ ನಾವು ಪೇಟೆಗೆ ಬಂದ್ವಿ, ಇನ್ನೇನು ಸ್ವಲ್ಪ ದೂರ ಇದೆ. ನಾವೀಗ ಹೊಸ ರೋಡಲ್ಲಿ ಹೋಗೋಣ ಅಂಥೇಳಿ ಹೊಸ ರೋಡಾಗಿದೆ ಇದು. ಶಿವಮೊಗ್ಗ ಟು ಮತ್ತು ಶೃಂಗೇರಿಗೆ ಹೋಗ್ಬೋದು, ಈ ಕಡೆ ಬಂದರೆ ಆಗುಂಬೆ ಹೋಗ್ಬೋದು. ಮೇಯ್ನ್ ರೋಡ್ ಇದು, ಹೊಸದಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಈಗ ಡಬಲ್ ರೋಡ್ ಇದೆ ಇದು. ಮೊದಲೆಲ್ಲ ಹೀಗಿರಲಿಲ್ಲ, ಸಿಂಗಲ್ ರೋಡ್ ಇತ್ತು. ಈಗ ಶೃಂಗೇರಿ ದೇವಸ್ಥಾನಕ್ಕೂ ಚೆನ್ನಾಗಿ ಮಾಡಿದ್ದಾರೆ, ರೋಡೆಲ್ಲ ತುಂಬ ಚೆನ್ನಾಗಿದೆ, ಹೋಗ್ಬೋದು. ಈಗ ಶಿವಮೊಗ್ಗ ರೋಡು ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ರೋಡ್ ಚೆನ್ನಾಗಿದೆ. ಈ ಕಡೆ ಆಗುಂಬೆಗೂ ಅಷ್ಟೇ, ನಾವು ಮೊದಲೆಲ್ಲ ಹೋಗಬೇಕಾದ್ರೆ ರೋಡ್ ಚೆನ್ನಾಗಿರಲಿಲ್ಲ. ಈ ವರ್ಷ ಎಲ್ಲ ರೋಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಗುಂಬೆ, ಉಡುಪಿ ಈ ಕಡೆ ಎಲ್ಲ ಆರಾಮಾಗಿ ಹೋಗ್ಬೋದು ಟ್ರಿಪ್ ಹೋಗೋದಾದರೆ. ಈ ಮಳೆಗಾಲದಲ್ಲಂತೂ ಹುಲಿಕಲ್ ಘಾಟಿ ಅವೆಲ್ಲ ತುಂಬ ಚೆನ್ನಾಗಿರುತ್ತೆ, ನೀರೆಲ್ಲ ಬೀಳ್ತಾ ಇರುತ್ತೆ ಈ ಟೈಮಲ್ಲೆಲ್ಲ, ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ನಾವು ಹೋಗಬೇಕಂತ ಮಾಡಿದ್ವಿ, ಮಕ್ಕಳಿಗೆಲ್ಲ ಎಕ್ಸಾಮ್ ಇತ್ತಲ್ವ, ಅವರೆಲ್ಲ ಓದ್ಕೋಬೇಕಿತ್ತು, ಅದಕ್ಕೆ ಅಲ್ಲಿಗೆಲ್ಲ ಹೋಗೋಕ್ಕಾಗಿಲ್ಲ. ಮತ್ತು ಜೋಗ ಒನ್ ಡೇ ಹೋಗಬೇಕು ಅಂತ ಮಾಡಿದ್ವಿ, ಅಲ್ಲಿಗೂ ಹೋಗಿಲ್ಲ. ಯಾಕೆಂದರೆ ಈಗ ತುಂಬ ಮಳೆ ಇರೋದ್ರಿಂದ ಜಾಸ್ತಿ ನೀರು ಬೀಳ್ತಿರುತ್ತೆ ಅಲ್ಲಿ. ಅದಕ್ಕೆ ನಾವು ಇಲ್ಲೇ ಸಣ್ಣ ಪುಟ್ಟ ಪ್ಲೇಸಿಗೆಲ್ಲ ಹೋಗೋಣ ಒಂದೊಂದು ದಿನ ಅಂತ ಇಟ್ಕೊಂಡಿದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಇದು ಹೊಸ ರೋಡು, ತುಂಬ ಚೆನ್ನಾಗಿದೆ ರೋಡ್ ಇದು. ಇದನ್ನು ನೋಡಬೇಕಾಗಿದ್ದಂಥ ಸ್ಥಳ ಇದು, ಚೆನ್ನಾಗಿದೆ ನೋಡಿ. ಎಷ್ಟು ಗ್ರೀನರಿಯಾಗಿ ಈ ಕಡೆ ಎಲ್ಲ ಗದ್ದೆ ಇದೆ, ಆ ಕಡೆ ಎಲ್ಲ ತೋಟ ಇದೆ. ಮೋಡ ನೋಡಿ ಹೇಗಿದೆ ಅಂತ, ತುಂಬ ಮೋಡ ಇದೆ, ಅಂದರೆ ಕಪ್ಪಾಗಿದೆ ಮೋಡ, ಮಳೆ ಬರುತ್ತೆ ಈಗ. ಈ ಥರ ರೋಡ್ ಮಾಡಿದ್ದಾರೆ ಇಲ್ಲಿ, ಹೊಸ ರೋಡ್ ಇದು, ತುಂಬ ಚೆನ್ನಾಗಿತ್ತು. ನಮಗೆ ಸ್ವಲ್ಪ ಐಟಮ್ ಬೇಕಿತ್ತು, ನಾವು ಅದಕ್ಕೆ ಈ ರೋಡಲ್ಲೇ ಬಂದ್ವಿ. ನೋಡಿ ತೋಟ ಎಲ್ಲ ಇದೆ ಈ ಕಡೆ. ಇದು ತುಂಬ ದೊಡ್ಡ ಗುಡ್ಡ ಇತ್ತು, ಇದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಮಾಡಿದ್ದಾರೆ, ಸೇತುವೆನ ಈ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕೆಲಸ ಆಯಿತು, ತುಂಬಾ ವರ್ಷ ತೊಗೊಂಡ್ರು ಇದನ್ನು ಮಾಡಲಿಕ್ಕೆ. ಏಕೆಂದರೆ ತುಂಬಾ ಮಣ್ಣು ತೆಗಿಬೇಕಾಯಿತು ಅವ್ರ ಪಾಪ ಇದನ್ನೆಲ್ಲ ಆ ಕಡೆ ಈ ಕಡೆ ಎಲ್ಲ. ರೋಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ಪೇಟೆ ಟೌನಿಗೆ ಹೋಗ್ಲಿಕ್ಕೆ ಹತ್ತಿರ ಆಗುತ್ತೆ, ಅದಕ್ಕೋಸ್ಕರ ಈ ಕಡೆ ಬಂದ್ವಿ ನಾವು. ನಮಗೂ ಸ್ವಲ್ಪ ಐಟಮ್ ತರೋದು ಈ ಕಡೆನೇ ಇತ್ತು, ಹಾಗಾಗಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ರೋಡಿದು. ಮೋಡ ತುಂಬ ಇದೆ, ಮಳೆ ಬರುತ್ತೆ ಈಗ. ಈ ಟೈಮಲ್ಲಿ ವೆಹಿಕಲ್ಸ್ ಜಾಸ್ತಿ ಇರುತ್ತೆ. ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಇದು ಮಳೆಗಾಲ ಆಗಿರೋದ್ರಿಂದ ಇಲ್ಲೆಲ್ಲ ತುಂಬ ಬ್ಯುಸಿ ಇರ್ತಾರೆ. ಇದು ನೋಡಿ ಫ್ರೆಂಡ್ಸ್, ತುಂಗಾ ನದಿ ತುಂಬಿ ಹರಿತಿದೆ. ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ, ಬೇಸಿಗೆಯಲ್ಲಿ ನೀರಿರೋದಿಲ್ಲ, ಬತ್ತಿ ಹೋಗಿರುತ್ತೆ. ತುಂಬಾ ತುಂಬಿ ಹರಿತಾ ಇದೆ ನೋಡಿ, ಎಷ್ಟು ತುಂಬ ಇದೆ ನೀರಂದರೆ ತುಂಬ ದೊಡ್ಡ ಹೊಳೆ ಇದು, ಅಷ್ಟು ತುಂಬ ನೀರಿದೆ ಇದರಲ್ಲಿ. ನೋಡಿ ಸಿಟಿ ಬಂತು. ಇವತ್ತೇನು ಗಿಜಿ ಗಿಜಿ ಇಲ್ಲ, ಏಕೆಂದರೆ ಎಲ್ಲ ರೈತರು ಇರ್ತಾರೆ ಈ ಕಡೆ ಎಲ್ಲ. ಮಲೆನಾಡಲ್ಲಿ ರೈತರು ಜಾಸ್ತಿ ಇದ್ದಾರೆ. ಎಲ್ಲ ಗದ್ದೆ ಕೆಲಸ, ತೋಟದ ಕೆಲಸ ಅಂದರೆ ಮಳೆ ಬಂದ ತಕ್ಷಣ ಎಲ್ಲ ಬ್ಯುಸಿ ಆಗಿಬಿಡ್ತಾರೆ. ಪೇಟೆಗೆಲ್ಲ ಸ್ವಲ್ಪ ಕಮ್ಮಿ ಬರ್ತಾರೆ ಜನ ಎಲ್ಲ. ನೋಡಿ ಈಗೆಲ್ಲ ಮನೇಲಿರೋದ್ರಿಂದ ಜನ ಹೊರಗಡೆ ಕಮ್ಮಿ ಇದೆ. ಇಲ್ಲ ಅಂದರೆ ನಮ್ಗೆ ಈ ಥರ ಕಾರ್ ಹೋಗಲಿಕ್ಕೆ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಗಿಜಿ ಗಿಜಿ ಇರುತ್ತೆ ಇಲ್ಲಿ ಡೈಲಿ. ಈ ಸ್ವಲ್ಪ ಬಿಸಿಲಿದ್ರೆ ಸಾಕು, ನೀವು ಇಲ್ಲೆಲ್ಲೂ ಗಾಡಿ ಓಡ್ಸೋಕ್ಕೆ ಆಗಲ್ಲ, ಅಷ್ಟು ಇದಿರುತ್ತೆ. ನೋಡಿ ಇವತ್ತು ವೆಹಿಕಲ್ಸೇ ಇಲ್ಲ, ವೆಹಿಕಲ್ಸ್ ಎಲ್ಲ ಕಮ್ಮಿ ಇದೆ. ಇಷ್ಟು ಫ್ರೀಯಾಗಿ ಇರೋದಿಲ್ಲ ತೀರ್ಥಹಳ್ಳಿ. ತುಂಬಾ ಫೇಮಸ್ಸು ತೀರ್ಥಹಳ್ಳಿ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವೆಲ್ಲ 100, 150, 200 ವರ್ಷದ ಹಳೇ ಮನೆಗಳಿದೆಲ್ಲ. ನಾವು ಸಿಟಿ ಒಳಗೆ ಹೋಗ್ತಾ ಇಲ್ಲ, ಸ್ವಲ್ಪ ಇಲ್ಲಿ ಒಳ ರೂಟ್ ಇದೆ, ಅಲ್ಲಿ ಬಂದ್ವಿ. ಇವೆಲ್ಲ 200, 300 ವರ್ಷದ ಹಿಂದಿನ ಹಳೇ ಮನೆಗಳು ನೋಡಿ ಇದೆಲ್ಲ. ಇನ್ನೂ ಇದೆ, ಎಲ್ಲ ಬಾಡಿಗೆ ಕೊಟ್ಟಿದ್ದಾರೆ ಕೆಲವರೆಲ್ಲ. ಅಂದರೆ ಅದನ್ನೆಲ್ಲ ತೆಗ್ದಿಲ್ಲ. ಇದೆಲ್ಲ ಈಗ ಹೈವೇ ಎಲ್ಲ ಆಗಿದೆ. ಮೋಸ್ಟ್ಲಿ ಅವರೆಲ್ಲ ರೋಡ್ ಆಗುತ್ತೆ ಅಂತ ಇಲ್ಲಿ ಇಟ್ಕೊಂಡಿರ್ಬೇಕು ಮೋಸ್ಟ್ಲಿ. ಎಲ್ಲರೂ ಹೋದರೆ ಮತ್ತು ಹೊಸ ಮನೆ ಕಟ್ಟಿ ವೇಸ್ಟ್ ಆಗುತ್ತಲ್ಲ ಅಂತ ಹಾಗೆ ಇಟ್ಕೊಂಡಿದ್ದಾರೆ. ರೋಡೆಲ್ಲ ಎಲ್ಲಾಗುತ್ತೆ ಏನು ಅಂತ ಗೊತ್ತಿಲ್ಲ ಇನ್ನು. ಆದರೆ ಹೈವೇಗೆ ನಾವು ತೋರಿಸಿದ್ವಲ್ಲ, ಅಲ್ಲಿ ಮಾಡಿದ್ದಾರೆ, ಇನ್ನೇನಾಗುತ್ತೋ ಗೊತ್ತಿಲ್ಲ. ಅದು ಶೃಂಗೇರಿ ಹೋಗೋ ರೋಡು, ಇದು ನಾವು ಈ ಕಡೆ ಆಗುಂಬೆ ಹೋಗೋ ರೋಡ್ ಇದು. ಈಗ ನಮಗಿಲ್ಲಿ ಸ್ವಲ್ಪ ಐಟಮ್ ಬೇಕು, ತೊಗೊಂಬರ್ತೀವಿ. ಅದಕ್ಕೆ ಗಾಡಿ ನಿಲ್ಲಿಸಿದ್ದಾರೆ ಇಲ್ಲಿಗ. ಈಗ ಐಟಮ್ ಎಲ್ಲ ತೊಗೊಂಡಾಯಿತು, ನಾವು ಹೊರಟಿದ್ದೀವಿ ಈಗ. ಅಲ್ಲಿ ಮಳೆ ಬರ್ತಿತ್ತು, ರಶ್ ಇತ್ತು, ಹಾಗಾಗಿ ನಾನು ವಿಡಿಯೋ ಮಾಡಿಲ್ಲ. ಈಗ ನೋಡಿ ನಾವೀಗ ಹೊರಟಿದ್ದೀವಿ, ಎಲ್ಲ ಮುಗೀತು. ನಾವು ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ತುಂಬ ಮಳೆ ಬರ್ತಿತ್ತು, ಛತ್ರಿನೂ ಬೇರೆ ಇರಲಿಲ್ಲ. ಅದಕ್ಕೆ ನಾವು ಕೆಳಗಡೆ ಜಾಸ್ತಿ ಇಳಿದು ಹೋಗಿಲ್ಲ. ಒಂದೆರಡು ಕಡೆ ಐಟಮ್ ಬೇಕಿತ್ತು, ತೊಗೊಂಡು ಸೀದಾ ಈಗ ಹೊರಟ್ವಿ ನಾವು. ಇದು ನೋಡಿ ಭಾರತೀಪುರ ಕ್ರಾಸ್ ಅಂತ. ನೀವು ಫಿಲಮ್ ಶಾರ್ಟ್ ಮೂವಿ ಇತ್ತು, ಅದು ನೋಡಿದರೆ ಗೊತ್ತಾಗುತ್ತೆ, ತುಂಬ ಕ್ರಾಸ್ ಇತ್ತು. ಇಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತಿರ್ತಿತ್ತು ಯಾವಾಗ್ಲೂ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಈ ಥರ ಹೈವೇ ಮಾಡಿದ್ದಾರೆ ಈಗ. ಇದು ಭಾರತೀಪುರ ಕ್ರಾಸ್ ಅಂತ ಅನ್ಸೋದೇ ಇಲ್ಲ, ಆ ಥರ ಹೈವೇ ಮಾಡಿದ್ದಾರೆ. ಬೆಂಗಳೂರು ಇದ್ದಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ಮೇಲೆ ಹೋಗೋಕ್ಕೆ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆಂದ ಮಾಡಿದ್ದಾರೆ ರೋಡೆಲ್ಲ ಇದು.
ತುಂಬಾ ಚೆನ್ನಾಗಿದೆ ರೋಡ್ ಇದು. ಅಂದರೆ ಇಲ್ಲಿ ಒಂದು 40 ವರ್ಷದ ಹಿಂದೆ ಒಂದು ಬಸ್ ಆಕ್ಸಿಡೆಂಟ್ ಆಗಿತ್ತು. ಅದರಲ್ಲಿ ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ ಎಲ್ಲ ಇದ್ದರು. ತುಂಬ ಸೀರಿಯಸ್ ಆಗಿತ್ತು ನಮ್ಮ ಚಿಕ್ಕಪ್ಪಂಗೆ. ನಮ್ಮ ಅಜ್ಜಿ ಹಲ್ಲೆಲ್ಲ ಉದುರೋಗ್ಬಿಟ್ಟಿತ್ತು ಆಕ್ಸಿಡೆಂಟಾಗಿ. ಸ್ವಲ್ಪ ದುಡ್ಡೆಲ್ಲ ಗೌರ್ಮೆಂಟಿಂದ ಬಂದಿತ್ತು. ಅಷ್ಟು ಡೇಂಜರ್ ಕ್ರಾಸ್ ಇದು. ಇದು ಆಗುಂಬೆ ಕ್ರಾಸ್ಗಿಂತನೂ ಡೇಂಜರ್ ಇತ್ತಿದು. ಬಸ್ಸೇ ಪಲ್ಟಿ ಹೊಡೆದು ಬಿದ್ದಿತ್ತು ಅವಾಗ 40 ವರ್ಷದ ಹಿಂದೆ. ಈಗ ಎಲ್ಲ ರೋಡ್ ಚೆನ್ನಾಗಿ ಮಾಡಿದ್ದಾರೆ. ಆ ಥರ ಇದೆ ಅಂತ ಅನಿಸೋದೇ ಇಲ್ಲ. ತುಂಬ ಕ್ರಾಸ್ ಇತ್ತದು, ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದಾರೆ. ಈಗ ಸ್ಟ್ರೈಟ್ ಮಾಡಿದ್ದಾರೆ. ಆ ಕ್ರಾಸ್ ಇದೆ ಅಂತಲೇ ಗೊತ್ತಾಗೋದಿಲ್ಲ. ಈಗ ಫುಲ್ ಸ್ಟ್ರೈಟ್ ರೋಡ್ ಆಗಿಬಿಟ್ಟಿದೆ. ನೀವು ಭಾರತೀಪುರ ಕ್ರಾಸ್ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಇದೆ ಕ್ರಾಸ್ ಅದು, ಈಗಿಲ್ಲ. ಈಗ ಎಲ್ಲ ಮುಗೀತು, ಸಿಟಿ ಎಲ್ಲ ಸುಸ್ತಾಯಿತು ನಮಗೆ, ಎಲ್ಲ ತಿರುಗಿ ಆಯಿತು. ಈಗ ಊಟ ಮಾಡಬೇಕು, ಹೊಟ್ಟೆ ಹಸಿವು ಆಗ್ತಿದೆ, ಎಲ್ಲ ಡಲ್ ಹೊಡಿತಾ ಇದ್ದೀವಿ ಈಗ. ಈಗ ನಾವು ಫ್ರೆಂಡ್ಸ್ ಮನೆಗೆ ಹೋಗಬೇಕು, ಇಲ್ಲೇ ಹತ್ತಿರ ಇದೆ, ಬರೋಕ್ಕೆ ಹೇಳಿದರು. ಅವ್ರ ಮನೆಗೆ ಹೋಗಿ ಬರ್ತೀವಿ ಈಗ. ನೋಡಿ ಸುಸ್ತಾಗ್ಬಿಟ್ಟಿದ್ದೀವಿ ನಾವು, ನಮ್ಮ ಮನೆಯವರು ಸುಸ್ತಾಗಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಈಗ ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಶೂಟ್ ಮಾಡ್ಕೊಂಡು ಹಾಗೆ ಹೋಗೋಣ ಅಂತ. ಈಗ ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ಅಂತ ನಂಗೆ ಖುಷಿಯಲ್ಲಿದ್ದೀನಿ. ಹೋಗಿ ಮಾತಾಡ್ಸ್ಕೊಂಬರೋದಷ್ಟೇ, ಜಾಸ್ತಿ ಹೊತ್ತಿರೋದಿಲ್ಲ ಅಲ್ಲಿ. ಈಗ ಅವ್ರ ಮನೆ ಬಂತು ಹತ್ರನೇ, ಮಳೆ ಬರ್ತಿದೆಯಲ್ಲ, ಈಗ ಅಲ್ಲಿ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಬರ್ತೀನಿ. ನನ್ನ ಮಗಳೇನು ಮಾಡಿದ್ದಾಳೆ, ನಾನು ನಮ್ಮ ಮನೆಯವರು ಬರಬೇಕಾದ್ರೆ ಚೆನ್ನಾಗಿತ್ತಲ್ಲ ಇದು ವೀಡಿಯೋ ಮಾಡ್ಲಿಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಶೂಟ್ ಮಾಡಿಬಿಟ್ಟಿದ್ದಾಳೆ ನಮ್ಮಿಬ್ಬರದ್ದು. ನಾವಿಬ್ಬರು ಬರ್ತಾಯಿದ್ದೀವಿ. ಅವರು ಜೋರಾಗಿ ಮಳೆ ಬರ್ತಿತ್ತಲ್ಲ, ಛತ್ರಿ ತೊಗೊಂಬಂದರು. ನಾನು ಬರ್ತಾಯಿದ್ದೆ, ನನ್ನ ಮಗಳು ಹಂಗೆ ವೀಡಿಯೋ ಮಾಡಿಬಿಟ್ಟಿದ್ದಾಳೆ. ಇದು ನೋಡಿ ತುಂಗಾ ನದಿ ಎಷ್ಟು ದೊಡ್ಡಕ್ಕಿದೆ, ಎಷ್ಟು ದೊಡ್ಡ ಹರಿಯುತ್ತೆ ನೋಡಿ, ಹೆಂಗಿದೆ ನೀರು ನೋಡಿ, ಯಾವ ಥರ ಇದೆ. ಇದು ಹೊಸ ಸೇತುವೆನೇ ನೋಡಿ, ಹೆಂಗಿದೆ ನೋಡಿ, ಎಲ್ಲಿ ನೋಡಿದರೂ ನೀರೇ. ಇದಂತೂ ತುಂಬ ದೊಡ್ಡ ಇದೆ. ಇಲ್ಲಿ ತೀರ್ಥಹಳ್ಳಿಲಿ ಸ್ವಲ್ಪ ಸಣ್ಣ ಇದೆ, ಇದು ತುಂಬ ದೊಡ್ಡ ಇದೆ. ನನ್ನ ಮಗಳು ನಂದು ನಮ್ಮ ಮನೆಯವ್ರದ್ದು ವೀಡಿಯೋ ಮಾಡ್ತಾಯಿದ್ದಾಳೆ, ನಮ್ಮನ್ನು ಕರಿತಾ ಇದ್ದಾಳೆ, ವೀಡಿಯೋ ಮಾಡ್ತಿದ್ದೀನಿ ಈ ಕಡೆ ತಿರ್ಗಮ್ಮ ಅಂತ ನಮ್ಮನ್ನು ಶೂಟ್ ಮಾಡ್ತಿದ್ದಾಳೆ. ನಾವಿಲ್ಲಿ ಸ್ವಲ್ಪ ಹೊತ್ತಿದ್ವಿ, ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಯಾವಾಗಲೂ ಬ್ಯುಸಿ ಲೈಫ್ ಇರುತ್ತಲ್ಲ, ಈ ಥರ ಬಂದರೆ ಒಂಥರ ಫ್ರೀ ಆಗುತ್ತೆ ಮೈಂಡಿಗೆಲ್ಲ. ಅದಕ್ಕೋಸ್ಕರ ಈ ಥರ ಹೊರಗಡೆ ಬಂದು ಖುಷಿ ಖುಷಿಯಲ್ಲಿದ್ದೀವಿ ಇವತ್ತು ನಾವು. ತುಂಬ ಎಂಜಾಯ್ ಮಾಡಿದ್ವಿ. ನೀರೆಲ್ಲ ಇತ್ತಲ್ಲ, ನೋಡೋಕ್ಕೆ ಖುಷಿ ಆಗ್ತಿತ್ತು. ತುಂಬ ಇದೆ ಹೊಳೆ, ಫುಲ್ ಇದೆ, ತುಂಬ ದೊಡ್ಡ ಇದೆ ಹೊಳೆ. ನೋಡ್ತಾ ಇದ್ದೀವಿ ನೀರು ನೋಡಿ ಹೆಂಗೆ ಹೋಗ್ತಿದೆ ಅಂತ. ತುಂಬ ಫೋರ್ಸಾಗಿ ಹರಿಯುತ್ತೆ ನೀರಿದು, ನೋಡಿ ಹೆಂಗೆ ಹರಿತಿದೆ. ಅಲ್ಲಿ ನಿಲ್ಲಕ್ಕೆ ಭಯ ಆಗ್ತಿತ್ತು, ಅಷ್ಟು ಫೋರ್ಸಾಗಿ ಹರಿಯುತ್ತೆ ನೀರಿದು. ನೋಡಿ ಹೆಂಗೆ ಹೋಗ್ತಿದೆ, ತುಂಬ ದೊಡ್ಡ ಇದೆ. ಆ ಕಡೆ ಎಲ್ಲ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ.
ಲಾಸ್ಟಿಗೆ ಒಂದು ವಿಡಿಯೋ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರು ಶೂಟ್ ಮಾಡ್ತಿದ್ದಾರೆ. ನಾನು ನನ್ನ ಮಗಳಿಬ್ಬರು ವಾಕ್ ಮಾಡ್ಕೊಂಡು ಬರ್ತಾಯಿದ್ದೀವಿ, ಅವ್ರು ಶೂಟ್ ಮಾಡಿದ್ರು. ಇಷ್ಟೋ ತನಕ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಧನ್ಯವಾದಗಳು.